ಕೇಕೆಯ ದೇಶಕ್ಕೆ ಶೀಘ್ರವಾಗಿ ಹೋಗಿದ್ದಾರೆ ಎಂದು ಕೇಳಲ್ಪಟ್ಟಿತು. ಅರಮನೆಯಲ್ಲಿ ಒಂದು ರೀತಿ ಪ್ರೇತಕಳೆ ತುಂಬಿದಂತಿತ್ತು. ಮುಖ್ಯ ಕೆಲಸಗಾರರನ್ನು ಬಿಟ್ಟು ಬೇರೆಯವರ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಅಲ್ಲದೆ ಯಾರೂ ಯಾವ ವಿಷಯವನ್ನು ಹೇಳದೆ ಒಂದು ರೀತಿ ದುಃಖದ ಮುಖವನ್ನು ಮಾತ್ರ ತೋರಿಸುತ್ತಿದ್ದರು.
ಇದನ್ನೆಲ್ಲ ಗಮನಿಸಿಯೇ ನಾನು ಆಗಲೇ ದಶರಥ ಮಹಾರಾಜರಿಗೆ ಏನಾಯ್ತೋ ಏನೋ ಎಂದು ಅನುಮಾನದ ಮಾತನಾಡಿದ್ದೆ.
ಕೇಳಿರಿ, ಕೇಳಿರಿ, ಕೇಳಿರಿ. ಇಕ್ಷ್ವಾಕು ವಂಶದ ಕುಲತಿಲಕ ದಶರಥ ಮಹಾರಾಜರು ದೈವಾಧೀನರಾಗಿದ್ದಾರೆ. ಅರಸು ಮಕ್ಕಳಾದ ಭರತ ಶತ್ರುಘ್ನರು ಅರಮನೆಗೆ ಬಂದು ಮುಂದಿನ ಕಾರ್ಯದ ಬಗ್ಗೆ ಚಿಂತಿಸಲು ತೊಡಗಿದ್ದಾರೆ. ರಾಜ್ಯದಲ್ಲಿ ಶೋಕಾಚರಣೆಯನ್ನು ರಾಜಗುರು ವಸಿಷ್ಠರು ಘೋಷಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಶಾಂತಿ ಸುವ್ಯವಸ್ಥೆ ಕೆಡದಂತೆ ಎಚ್ಚರಿಕೆ ವಹಿಸತಕ್ಕದ್ದು. ಕೇಳಿರಿ, ಕೇಳಿರಿ, ಕೇಳಿರಿ.
ಅಯ್ಯೋ, ನಾವಂದುಕೊಂಡದ್ದು ನಡೆದೇ ಹೋಯಿತು.
ಅಯ್ಯೋ, ನಾವಂದುಕೊಂಡುದು ನಡೆದೇ ಹೋಯಿತೆ.
ಆಹಾ, ಬಂದೆಯ ಮಗನೇ? ನೀನು ಶತ್ರುಘ್ನನು ಕ್ಷೇಮದಿಂದಿರುವಿರೇ? ನಿನ್ನ ಅಜ್ಜನಾದ ಕೇಕಯ ರಾಜನು, ಮಾವನಾದ ಯುಧಾಜಿತನು ಕ್ಷೇಮದಿಂದಿರುವರೇ?
ಎಲ್ಲರೂ ಕ್ಷೇಮದಿಂದಿರುವರು ಅಮ್ಮ. ಆದರೆ ಇದೇನಿದು, ನಿಮ್ಮ ಅಂತಃಪುರದಲ್ಲೂ ತಂದೆಯವರು ಕಾಣುತ್ತಿಲ್ಲವಲ್ಲ? ಬಂದೊಡನೆ ಅವರಿಗೂ ನಿನಗೂ ನಮಸ್ಕರಿಸಲೆಂದು ಬಂದೆವು. ಆದರೆ ಅರಮನೆಯ ವಾತಾವರಣವೇ ಒಂದು ರೀತಿ ಚಿಂತಾಜನಕವಾಗಿದೆ ಅಲ್ಲ? ಏಕೆ, ಏನಾಯ್ತಮ್ಮ? ಯಾರು ಏನೂ ಹೇಳುತ್ತಿಲ್ಲ.
ಸಮಾಧಾನ ಮಗು, ಸಮಾಧಾನದಿಂದಿರು. ಈ ಪ್ರಪಂಚದಲ್ಲಿ ಹುಟ್ಟಿದ ಸಮಸ್ತ ಪ್ರಾಣಿಗಳಿಗೂ ಜೀವಿಗಳಿಗೂ ಅವಶ್ಯವಾಗಿ ಉಂಟಾಗುವ ಗತಿಯೇ ನಿನ್ನ ತಂದೆಗೂ ಉಂಟಾಯಿತು. ರಾಜನಾದರೋ ಮಹಾತ್ಮನು, ಅನೇಕ ಯಾಗಗಳನ್ನು ಮಾಡಿದವನು. ಆತನಿಗೆ ಅವನ ಪುಣ್ಯ ಕರ್ಮಗಳಿಂದ ಸದ್ಗತಿ ಉಂಟಾಗುವುದರಲ್ಲಿ ಸಂದೇಹವಿಲ್ಲ.
ಅಯ್ಯೋ, ಎಂಥ ಅನಾಹುತವಾಗಿ ಹೋಯಿತು. ರಾಮ ಲಕ್ಷ್ಮಣರಿಬ್ಬರೇ ಧನ್ಯರು. ಕೊನೆಗಾಲದಲ್ಲಿ ತಂದೆಯವರ ಸಮೀಪದಲ್ಲಿದ್ದು ಸೇವೆ ಮಾಡುವ ಅವಕಾಶ ಅವರಿಗೆ ದೊರೆಯಿತು. ಅಮ್ಮ, ಅಣ್ಣ ರಾಮ ಎಲ್ಲಿ? ನನಗೆ ಮೊದಲು ಅದನ್ನು ಹೇಳು.
ವತ್ಸ, ಅದು ನಿನ್ನ ತಂದೆಯು ನಿಧನಕ್ಕೆ ಮೊದಲು ರಾಮ, ಲಕ್ಷ್ಮಣ ಹಾಗೂ ಸೀತೆಯನ್ನು ನೆನೆಯುತ್ತಾ ಪ್ರಾಣ ಬಿಟ್ಟರು. ಏಕೆಂದರೆ ರಾಮನು ನಾರುಮಡಿಯನ್ನುಟ್ಟು ಸೀತಾ ಲಕ್ಷ್ಮಣರೊಡನೆ ದಂಡಕಾರಣ್ಯಕ್ಕೆ ಹೊರಟು ಹೋದ.
ಅಯ್ಯೋ, ಇದೇನು ಹೇಳುತ್ತಿರುವೆ? ಅಣ್ಣನಿಗೆ ಅಂತಹ ಸಂದರ್ಭ ಬಂದೊದಗಿದ್ದಾದರೂ ಹೇಗೆ?
ಬೇಗ ತಿಳಿಸಮ್ಮ.
ಅದು ನಿನ್ನ ತಂದೆ ರಾಮನಿಗೆ ರಾಜನ ಪಟ್ಟ ಕಟ್ಟಲು ಸನ್ನಾಹ ಮಾಡುತ್ತಿದ್ದರು. ಹಿಂದೆ ಒಮ್ಮೆ ನನಗೆ ಇತ್ತ ಎರಡು ವರಗಳ ಮೇರೆಗೆ ನಾನು ನಿನ್ನನ್ನು ರಾಜನನ್ನಾಗಿ ಮಾಡುವುದಾಗಿಯೂ ರಾಮನನ್ನು 14 ವರ್ಷಗಳ ಕಾಲ ವನವಾಸಕ್ಕೆ ಕಳುಹಿಸುವುದಾಗಿಯೂ ಕೇಳಿಕೊಂಡ ಕಾರಣ ಅವರು ಧರ್ಮಕ್ಕೆ ಕಟ್ಟುಬಿದ್ದು ಹಾಗೆಯೇ ನಡೆದುಕೊಂಡರು. ಆದ್ದರಿಂದ
ಅರ್ಥವಾಯಿತು, ಮತ್ತೇನು ಹೇಳುವ ಅವಶ್ಯಕತೆ ಇಲ್ಲ.
ಸಮಾಧಾನ ಭರತ, ಸಮಾಧಾನ. ಅವಳಿಗೆ ಆ ವರಗಳನ್ನು ಕೇಳುವಂತೆ ನಾನೇ ಹೇಳಿಕೊಟ್ಟದ್ದು. ಎಲ್ಲ ನಿನ್ನ ಒಳಿತು, ನಿನ್ನ ಸುಖಕ್ಕಾಗಿ ಮಗು. ಈ ಕೈಕೇಯಿಯಾದರೋ ಶತಮೂರ್ಖಳು. ಮೊದಮೊದಲು ನಾನು ಹೇಳಿದ ಮಾತಿನ ಅರ್ಥವಾಗದೆ ನನ್ನನ್ನೇ ದೂಷಿಸಿದಳು. ಆದರೂ ನಾನು ಅತ್ಯಂತ ಕಷ್ಟಪಟ್ಟು ಸರಿಯಾಗಿ ವಿವರಿಸಿ ಹೇಳಿದ ಮೇಲೆ ಒಪ್ಪಿಕೊಂಡಳು. ಎಲ್ಲ ನಿನ್ನ ಮತ್ತು ನಿನ್ನ ತಾಯಿಯ ಒಳಿತಿಗಾಗಿ ಮಗು. ನಾ ಮಾಡಿದ್ದು ಸರಿ ತಾನೆ?
ಈಗ ಎಲ್ಲವೂ ಅರ್ಥವಾಯಿತು. ಅಣ್ಣ ರಾಮ, ಸೀತೆ ಹಾಗೂ ಲಕ್ಷ್ಮಣ ಕಾಡಿಗೆ ಹೋದ ನಂತರ ತಂದೆಯವರು ಆ ದುಃಖವನ್ನು ತಾಳಲಾರದೆ ಮರಣ ಹೊಂದಿದ್ದಾರೆ. ಇದರೆಲ್ಲರ ಮೂಲ ಇವಳೇ. ಇವಳನ್ನು ಈಗಲೇ ಸಂಹರಿಸಿ ಬಿಡುತ್ತೇನೆ.
ಬೇಡ ಬೇಡ, ಸಂದರ್ಭ ಏನೇ ಆದರೂ ಸ್ತ್ರೀ ಹತ್ಯೆ ಮಹಾಪಾಪ. ಹಾಗೇನಾದರೂ ಮಾಡಿದಲ್ಲಿ ಅಣ್ಣ ರಾಮನು ನಮ್ಮನ್ನು ಎಂದೂ ಕ್ಷಮಿಸಲಾರ.
ಸರಿ, ಹಾಗಾದರೆ ಇವಳೆಂದಿಗೂ ರಾಜ್ಯದಲ್ಲಿ ಇರುವುದು ಬೇಡ.
ಅದಂತೂ ಸರಿಯೇ. ನಡೆ ಇಲ್ಲಿಂದ ನೀಚಳೆ, ನಮಗೆ ಎಂದೆಂದಿಗೂ ನಿನ್ನ ಮುಖ ತೋರಿಸಬೇಡ. ಅಮ್ಮ, ಎಂತಹ ಕೆಲಸ ಮಾಡಿದೆ ಅಮ್ಮ. ನಮ್ಮ ಅಣ್ಣ ಶ್ರೀರಾಮನಂತಹ ಧರ್ಮಾತ್ಮನನ್ನು ಕಾಡಿಗೆ ಅಟ್ಟಲು ನಿನಗೆ ಹೇಗೆ ಮನಸ್ಸಾಯ್ತಮ್ಮ? ಅವನನ್ನು ಕಾಡಿಗೆ ಅಟ್ಟಿದರೆ ನಾನು ಪಟ್ಟಾಭಿಷೇಕ ಮಾಡಿಸಿಕೊಳ್ಳುತ್ತೇನೆ ಎಂದು ನೀನು ಹೇಗೆ ಆಲೋಚಿಸಿದೆ ಅಮ್ಮ? ಅಣ್ಣ ರಾಮನೊಬ್ಬನೇ ಅಯೋಧ್ಯೆಯನ್ನು ಆಳಬಲ್ಲವನೆಂದು ತಿಳಿಯದೇ ಹೋದೆಯ? ನಾನು ಅವನ ಸೇವೆ ಮಾಡಿಕೊಂಡಿರುವವನು ಮಾತ್ರ ಎಂದು ಅರಿಯದೇ ನಿನಗೆ?
ಉದುರಿ ಹೋದ ಮುತ್ತನ್ನು ಹೆಕ್ಕಲು ಅಸಮರ್ಥಳು ಈಗ ನಾನು.
ಅಂದರೆ
ಅದನ್ನು ಹೇಗೆ ಬೇಕಾದರೂ ಅರ್ಥೈಸಿಕೊ.
ಇದೇ ಒರಟುತನದಿಂದ ನೀನು ಮಾಡಿದ ಅನ್ಯಾಯದಿಂದ ಅತ್ತಿಗೆಯೂ ಕಾಡಿಗೆ ಹೋಗುವಂತಾಯಿತು. ತಮ್ಮ ಲಕ್ಷ್ಮಣನು ಹೋದ. ನಿಮ್ಮಿಂದಾಗಿ ತಂದೆಯವರು ಕಾಲವಶರಾದರು. ನಿಜಕ್ಕೂ ಸ್ವಾರ್ಥಿಯಮ್ಮ ನೀನು. ನಿನ್ನ ಹೃದಯವು ನಿಜಕ್ಕೂ ಕಲ್ಲಿನದು. ನನಗೂ ನನ್ನ ಅಣ್ಣನಿಗೂ ನೀನು ಭೇದವನ್ನು ಕಲ್ಪಿಸಿದೆ ಅಲ್ಲ. ನೀನೊಬ್ಬ ಬಹಳ ನೀಚ ಹೆಂಗಸು. ಅಮ್ಮ, ರಾಮನಿಲ್ಲದ ರಾಜ್ಯ ನನಗೆ ಬೇಡ. ನಾನು ಕಾಡಿಗೆ ಹೋಗುತ್ತೇನೆ.
ಇದೇನು ಭರತ, ನಿನ್ನ ರೌದ್ರಾವತಾರ?
ದೊಡ್ಡಮ್ಮ, ನನ್ನ ತಾಯಿಯನ್ನು ವಧಿಸುವಷ್ಟು ಕೋಪ ಬಂದಿದೆ ನನಗೆ.
ತಪ್ಪಾಗಿ ಆಲೋಚನೆ ಮಾಡುತ್ತಿರುವೆ ಭರತ, ನಮಗೆ ಇನ್ನೊಂದು ದುಃಖವನ್ನು ತರಬೇಡ.
ಅಮ್ಮ, ದೊಡ್ಡಮ್ಮ, ನನ್ನನ್ನು ಕ್ಷಮಿಸಿ. ನಾನು ಮೊದಲೇ ಹೇಳಿದಂತೆ ನನಗೆ ಖಂಡಿತವಾಗಿಯೂ ಈ ರಾಜ್ಯದ ಆಸೆ ಇಲ್ಲ. ನನ್ನ ತಾಯಿ ಅದು ಹೇಗೆ ಆ ರೀತಿ ಭಾವಿಸಿದಳು ನನಗೆ ತಿಳಿಯದು. ಕಿಂಚಿತ್ತಾದರೂ ನಾನು ಹಾಗೆ ಯೋಚಿಸಿದಲ್ಲಿ ನನಗೆ ಗುರು ಉಪದೇಶದಿಂದ ಬಂದ ಜ್ಞಾನ ಎಲ್ಲವೂ ನಶಿಸಿ ಹೋಗಲಿ. ಗೋವನ್ನು ಹಿಂಸಿಸಿದ ದುಸ್ಥಿತಿ ನನಗೆ ಬರಲಿ. ಇನ್ನ ಯಾವ ಪಾಪ ಮಾಡಿದರೆ ಯಾವ ಪಾಪ ಬರುವುದೋ ಅಂತಹ ಪರಮ ನೀಚನಿಗೆ ಒದಗುವ ಗತಿ ನನಗೆ ಬರಲಿ. ಅಮ್ಮ, ದೊಡ್ಡಮ್ಮ, ನನ್ನನ್ನು ಕ್ಷಮಿಸಿ.
ಇದೇನು ಭರತ, ನಿನ್ನ ಮೇಲೆ ಏಕೆ ಹೀಗೆಲ್ಲ ಆಣೆ ಭಾಷೆಗಳನ್ನು ಇಟ್ಟುಕೊಳ್ಳುತ್ತಿರುವೆ? ನಿನ್ನ ಮನಸ್ಸು ನನಗೆ ತಿಳಿಯದೆ? ನಿನ್ನಲ್ಲಿ ಕಳಂಕ ಇಲ್ಲ ಎಂಬುದು ನನಗೆ ಅರಿವಿದೆ. ಭರತ, ಇಷ್ಟೊಂದು ಉದ್ವೇಗಕ್ಕೆ ಒಳಗಾಗಬೇಡ ಮಗ.
ಏನೂ ತೋಚದೆ ವಸಿಷ್ಠರನ್ನು ಕಂಡು ಪರಿಹಾರ ಸೂಚಿಸಲು ಕೇಳಿಕೊಳ್ಳೋಣ.
ಭರತ, ನಿನಗೆ ಈಗ ಎಲ್ಲ ವಿಷಯದ ಅರಿವು ಉಂಟಾಗಿದೆ. ಆದರೆ ಈ ಸಂದರ್ಭದಲ್ಲಿ ದುಃಖಿಸುತ್ತಾ ಕುಳಿತುಕೊಳ್ಳುವ ಸಮಯವಲ್ಲ. ಮೊಟ್ಟ ಮೊದಲನೆಯದಾಗಿ ನೀನು ನಿನ್ನ ತಂದೆಯ ಶವ ಸಂಸ್ಕಾರಗಳನ್ನು ಮಾಡಬೇಕು. ಈಗ ನೀನೇ ಅದಕ್ಕೆ ಅಧಿಕಾರಿ. ಮಿಕ್ಕ ವಿಷಯದ ಬಗ್ಗೆ ಆಮೇಲೆ ಕುಳಿತು ನಿಧಾನವಾಗಿ ಮಾತನಾಡಿ ನಿರ್ಣಯಕ್ಕೆ ಬರೋಣವಂತೆ. ಈಗ ಇಲ್ಲಿಂದ ಹೊರಡು.
ನೀವು ಹೇಳಿದಂತೆಯೇ ಆಗಲಿ ಗುರುಗಳೇ.
ವತ್ಸ ಭರತ, ಈಗ ದಶರಥ ಮಹಾರಾಜನ ಅಂತ್ಯಕ್ರಿಯೆಗಳೆಲ್ಲವೂ ಶಾಸ್ತ್ರೋಕ್ತವಾಗಿ ಮುಗಿದಿದೆ. ಯಾವಾಗಲೂ ಆಗಿ ಹೋದುದರ ಬಗ್ಗೆ ಚಿಂತಿಸುವುದು ವಿವೇಕರ ಲಕ್ಷಣವಲ್ಲ. ಮುಂದೆ ಏನು ಮಾಡಬೇಕು ಎಂಬುದನ್ನು ಆಲೋಚಿಸುವುದು ವಿವೇಕರ ಲಕ್ಷಣ. ಈಗ ರಾಜ್ಯವು ರಾಜನಿಲ್ಲದೆ ಅನಾಥವಾಗಿ ಹೋಗಿದೆ. ಆದ್ದರಿಂದ ನೀನೇ ಸಿಂಹಾಸನವನ್ನೇರಿ ಧರ್ಮದಿಂದ ರಾಜ್ಯವನ್ನಾಳಬೇಕು. ನಿನ್ನ ಅಣ್ಣ ಶ್ರೀರಾಮನಂತೆಯೇ ಎಲ್ಲರಿಗೂ ಸಂತೋಷವನ್ನುಂಟು ಮಾಡು.
ಗುರುಗಳೇ, ನೀವು ನನ್ನ ಮೇಲೆ ಇಟ್ಟಿರುವ ಅಭಿಮಾನಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಆದರೆ ಈ ನಾಡಿಗೆ ಎಂದೆಂದಿಗೂ ಶ್ರೀರಾಮನೇ ದೊರೆ ಎಂಬುದೇ ಸರಿ. ಅದಕ್ಕಾಗಿ ನಾನು ಈಗಲೇ ಶತ್ರುಘ್ನನನ್ನು ಕೂಡಿಕೊಂಡು ನನ್ನ ಅಣ್ಣ ಶ್ರೀರಾಮನನ್ನು ಹುಡುಕಿಕೊಂಡು ಕಾಡಿಗೆ ಹೋಗುತ್ತೇನೆ. ಅವನ ಕಾಲಿಗೆ ಬಿದ್ದು ಅವನನ್ನು ಪುನಃ ಅಯೋಧ್ಯೆಗೆ ಕರೆದುಕೊಂಡು ಬರುತ್ತೇನೆ.
ಭಲೆ ಭಲೆ, ನಿನ್ನ ಧರ್ಮಬುದ್ಧಿಗೆ ಮೆಚ್ಚಿದೆ ಭರತ. ನಿನ್ನ ಇಚ್ಛೆಯಂತೆ ಆಗಲಿ.
ಭರತ, ನಿನ್ನ ಈ ನಿರ್ಣಯವು ನಮ್ಮೆಲ್ಲರಿಗೂ ಸಂತೋಷವನ್ನುಂಟು ಮಾಡಿದೆ. ಅಯೋಧ್ಯೆಗೆ ಮರಳಿ ಜೀವ ಬಂದಂತಾಯಿತು. ಇದರ ಅರ್ಥ ರಾಜಕೀಯ ತಾಂತ್ರಿಕ ವ್ಯವಸ್ಥೆಯನ್ನು ಇಕ್ಷ್ವಾಕು ವಂಶವು ಅಂದಿನಿಂದ ಇಂದಿನವರೆಗೂ ಪಾಲಿಸಿಕೊಂಡು ಬಂದದ್ದು ಹಾಗೆಯೇ ಪುನಃ ಮುಂದುವರಿಸಲು ನಿನ್ನ ಈ ನಿರ್ಧಾರದಿಂದ ಸಾಧ್ಯವಾಯಿತು.
ಹಾಗೆ ಇದು ನಮ್ಮ ದೇಶದ ಪ್ರಜೆಗಳಿಗೆ ಒಂದು ಸಂದೇಶವೂ ಹೌದು. ಅಣ್ಣ ತಮ್ಮಂದಿರೆಂದರೆ ಸಂಪತ್ತಿಗಾಗಿ ಕಚ್ಚಾಡುವುದಲ್ಲ, ಎಲ್ಲರೂ ಕೂಡಿ ಸಂಪತ್ತನ್ನು ಹಂಚಿಕೊಂಡು ಸದ್ವಿನಿಯೋಗ ಮಾಡಬೇಕು ಎಂಬ ನೀತಿಗೆ ನೀನು ಮತ್ತೊಮ್ಮೆ ಪುಟ ಕೊಟ್ಟಂತಾಯಿತು. ಹಾಗೆ ನಮ್ಮ ದೇಶದ ತಾಯಂದಿರಿಗೆ ಮಕ್ಕಳನ್ನು ಕೇವಲ ಸ್ವಾರ್ಥಿಗಳನ್ನಾಗಿ ಬೆಳೆಸಬಾರದೆಂಬ ಅರಿವು ಮೂಡಿಸಿದಂತಾಯಿತು. ಹಾಗಾಗಿ ನಾನು ಮತ್ತು ಅಯೋಧ್ಯೆಯ ಸಮಸ್ತ ಪ್ರಜಾವರ್ಗದವರು ನಿನ್ನ ನಿರ್ಧಾರವನ್ನು ಅನುಮೋದಿಸುತ್ತೇವೆ.
ಹಾಗಾದರೆ ಉಳಿದ ಸಿದ್ಧತೆಗಳು ಎಂದರೆ ಭರತನೊಂದಿಗೆ ಯಾರು ಹೋಗುವುದು, ಯಾರು ಬೇಡ ಎಂಬುದನ್ನು ಆಲೋಚಿಸಿ ನಿರ್ಣಯಿಸುವುದು. ಭರತ ಒಪ್ಪುವುದಾದರೆ ನಾನೂ ಸಹ ಶ್ರೀರಾಮನು ಇರುವಲ್ಲಿಗೆ ಬರುವ ಚಿಂತನೆಯನ್ನು ಮಾಡಿದ್ದೇನೆ. ಏನು ಹೇಳುವೆ ಭರತ?
ಅವಶ್ಯವಾಗಿ ಗುರುಗಳೇ, ನೀವು ಬಂದರೆ ತಾನೇ ಅಣ್ಣ ರಾಮನನ್ನು ಒಪ್ಪಿಸಲು ಸುಲಭವಾಗುವುದು.
ಭರತನ ಜೊತೆಗೆ ಶತ್ರುಘ್ನ, ನೀವು, ನಾನು ಹಾಗೂ ಕೆಲವು ಸೇನಾ ಮುಖ್ಯಸ್ಥರು ಹಾಗೂ ಪ್ರಜಾಪ್ರಮುಖರು ಹೊರಡುವುದು ಉಚಿತ ಎಂದು ನನ್ನ ಅಭಿಪ್ರಾಯ.
ಹಾಗೇ ಆಗಲಿ. ಮತ್ತೆ ನನ್ನ ದೊಡ್ಡ ದೊಡ್ಡ ಮಂದಿರಾದ ಕೌಸಲ್ಯ ಸುಮಿತ್ರಾ ಮಾತೆ ಅವರು ಬರಲಿ ಎಂದು ನನ್ನ ಭಾವನೆ.
ನಿನಗೆ ಆ ಭಾವನೆ ಬರುವ ಮೊದಲೇ ಅವರು ಹೊರಟು ನಿಂತಿದ್ದಾರೆ.
ಅಕ್ಕ, ನಾನು ಎರಡು ಮಾತನ್ನಾಡಲೇ?
ಬೇಡ ಬೇಡ, ನೀನು ಮತ್ತೇನು ಹೇಳುವುದು ಬೇಡ.
ಹೆದರಬೇಡ ಭರತ, ನಿನ್ನ ತಾಯಿ ಹೇಳುವ ಮಾತು ನನಗೂ ಸುಮಿತ್ರೆಗೂ ತಿಳಿದಿದೆ. ಅವಳಿಗೆ ಮಾತನಾಡಲು ಅವಕಾಶ ಮಾಡಿಕೊಡು.
ಆಗಬಹುದೇ ಗುರುಗಳೇ?
ನಾನು ಇದನ್ನು ನಿರೀಕ್ಷಿಸುತ್ತಲೇ ಇದ್ದೆ. ತಾಯಿ, ಮಾತನಾಡಿ.
ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಹೇಳುವುದೇನೆಂದರೆ, ಈ ಹೊತ್ತಿನ ಅಯೋಧ್ಯೆಯ ದುಸ್ಥಿತಿಗೆ ನನ್ನ ದುರಾಸೆಯೇ ಕಾರಣವೆಂದು ನನಗೆ ಅರಿವಾಗಿದೆ. ಈ ಹೊತ್ತಿನಲ್ಲಿ ನಮ್ಮ ಭರತನು ತೆಗೆದುಕೊಂಡ ನಿರ್ಧಾರವು ನನಗೆ ಅತ್ಯಂತ ಸಂತಸವನ್ನು ತಂದಿದೆ. ರಾಮನನ್ನು ಕರೆತರಲು ಹೋಗುವ ಭರತನೊಂದಿಗೆ ನಾನೂ ಕೂಡ ಹೋಗುವ ತೀರ್ಮಾನವನ್ನು ನನ್ನ ಅಕ್ಕಂದಿರೊಂದಿಗೆ ಸೇರಿ ಮಾಡಿದ್ದೇನೆ. ರಾಮನಲ್ಲಿ ಕ್ಷಮೆ ಯಾಚಿಸಿ ನಾನೂ ಕೂಡ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಭಲೇ ಭಲೇ ಭರತ, ನಿನ್ನ ತಾಯಿಯ ಮಹತ್ವ ನಿನಗೆ ಈಗ ಅರಿವಾಯಿತಲ್ಲವೇ? ಸುಮಂತ್ರ, ಮುಂದಿನ ಎಲ್ಲ ಸಿದ್ಧತೆಗಳು ಶೀಘ್ರದಲ್ಲಿ ನಡೆಯಲಿ. ಇಂದಿನ ಸಭೆ ಇಲ್ಲಿಗೆ ಪೂರ್ಣಗೊಂಡಿತು.
ಆಗಬಹುದು ಗುರುಗಳೇ.
ವತ್ಸ ಭರತ, ಈಗ ನೀನಿಟ್ಟ ಹೆಜ್ಜೆ ಅತ್ಯಂತ ಶ್ಲಾಘನೀಯವಾದುದಾದರೂ ಉದ್ವೇಗಕ್ಕೆ ಒಳಗಾಗುವುದು ಒಳಿತಲ್ಲ.
ಎಲ್ಲವೂ ದೈವೇಚ್ಛೆಯೆಂದೇ ಪರಿಗಣಿಸು.
ಹಾಗೆ ಪರಿಗಣಿಸಿಯೇ ಅಲ್ಲವೇ ನಾನು ನನ್ನ ಅಣ್ಣನಿಗೆ ರಾಜ್ಯವನ್ನು ಒಪ್ಪಿಸಿ ಅವನಲ್ಲಿಯೇ ನನ್ನ ತಂದೆಯ ಸ್ವರೂಪವನ್ನು ಕಂಡು ಹೊರಟಿರುವುದು.
ಅದೂ ಸರಿ. ಮುಂದೆ ಹೆಜ್ಜೆ ಇಡಬೇಕಾದರೆ ಹಿಂದಿನದರ ಕಲ್ಪನೆ ಇರಬೇಕೇ ವಿನಃ ಹಿಂದೆ ನಡೆದುದರ ಬಗ್ಗೆ ಚಿಂತಿಸಬಾರದು.
ಅವಶ್ಯವಾಗಿ ಗುರುಗಳೇ. ಭರದ್ವಾಜ ಮಹರ್ಷಿಗಳ ಆಶ್ರಮದಲ್ಲಿ ಸಿಕ್ಕ ಸೂಚನೆಯಂತೆ ನಾವೀಗ ನಡೆದು ಬಂದು ಚಿತ್ರಕೂಟವೆಂಬ ಅರಣ್ಯದಲ್ಲಿ ಸಂಚರಿಸುತ್ತಿದ್ದೇವೆ ಗುರುಗಳೇ. ಆದರೆ ಅಣ್ಣ ರಾಮನ ಆಶ್ರಮವು ಕಾಣುತ್ತಿಲ್ಲವಲ್ಲ, ನನಗೇಕೋ ತಳಮಳವಾಗುತ್ತಿದೆ ಗುರುಗಳೇ.
ಅರ್ಥವಾಗುತ್ತಿದೆ ಭರತ, ಹೆದರಬೇಡ. ನಿನಗೆ ರಾಮನ ದರ್ಶನ ಖಂಡಿತವಾಗಿ ಆಗಿಯೇ ಆಗುತ್ತದೆ.
ನಿಮ್ಮ ಆಶೀರ್ವಾದದಿಂದ ಬೇಗ ಅಣ್ಣ ರಾಮನ ದರ್ಶನವಾದರೆ ಸಾಕು.
ಆರ್ಯಪುತ್ರ, ಈ ಕಾಡಿನ ಪ್ರದೇಶವು ಅದೆಷ್ಟು ಸುಂದರವಾಗಿದೆ. ನೀನು ಒಂದೊಂದೆಡೆಗೆ ತೋರಿಸುತ್ತಿರುವ ಈ ಕಾಡಿನ ಸುಂದರ ದೃಶ್ಯಗಳು ನಾನು ನನ್ನನ್ನೇ ಮರೆಯುವಂತೆ ಮಾಡುತ್ತಿವೆ.
ಹೌದು ಹೌದು, ಅಲ್ಲಿ ನೋಡು, ಚಿರತೆಗಳು ಹಿಂಡು ಹಿಂಡಾಗಿವೆ, ಇಲ್ಲಿ ಕರಡಿಗಳು ಹಿಂಡು ಹಿಂಡಾಗಿವೆ. ಆದರೆ ಇದೊಂದು ಪುಣ್ಯಸ್ಥಳವೇ ಆಗಿದೆ. ಆದ್ದರಿಂದ ಇಲ್ಲಿರುವ ಕ್ರೂರ ಮೃಗಗಳು ಯಾರನ್ನೂ ಹಿಂಸಿಸುವುದಿಲ್ಲ. ಬದಲಾಗಿ ಸಾಧು ಪ್ರಾಣಿಗಳೊಂದಿಗೆ ವಾಸಿಸುತ್ತವೆ. ಒಳ್ಳೆಯವರ ಸಹವಾಸದಲ್ಲಿದ್ದರೆ ಎಲ್ಲರಿಗೂ ಒಳ್ಳೆಯ ಬುದ್ಧಿಯೇ ಬರುತ್ತದೆಂಬುದಕ್ಕೆ ಇದೇ ನಿದರ್ಶನ.
ಇದೇನು ಆರ್ಯಪುತ್ರ, ಕಾಡಿನ ಪ್ರಾಣಿಗಳು ದಿಗ್ಭ್ರಾಂತವಾಗಿ ಓಡುತ್ತಿವೆಯಲ್ಲ, ಏನಾಯಿತೋ ಏನೋ.
ಹೌದಲ್ಲ, ಈ ಕಾಡಿಗೆ ಏನಾದರೂ ಆಪತ್ತು ಬಂತೆ? ಲಕ್ಷ್ಮಣ, ಈ ಕಾಡಿಗೆ ಏನು ವಿಚಿತ್ರ ನಡೆಯುತ್ತಿದೆ ಎಂದು ಸ್ವಲ್ಪ ನೋಡು.
ಅಪ್ಪಣೆ ಅಣ್ಣ. ಅಣ್ಣ, ಕೆಲಸ ಕೆಟ್ಟಿತು. ನಾವು ಈ ಕೂಡಲೇ ಯುದ್ಧಕ್ಕೆ ಸಿದ್ಧರಾಗಬೇಕು.
ಏನು ಯುದ್ಧವೇ? ಯಾರೊಡನೆ ಯುದ್ಧ? ಯಾರು ಕಾಡನ್ನು ಪ್ರವೇಶಿಸಿದ್ದಾರೆ?
ಅಣ್ಣ, ಭರತನು ದೊಡ್ಡ ಸೈನ್ಯದೊಂದಿಗೆ ಚಿತ್ರಕೂಟಕ್ಕೆ ಲಗ್ಗೆ ಇಟ್ಟಿದ್ದಾನೆ. ಬರಲಿ ಬರಲಿ, ನಾವಿಬ್ಬರೂ ಅವನನ್ನು ಸದೆಬಡಿಯೋಣ.
ಲಕ್ಷ್ಮಣ, ಸುಮ್ಮನೆ ದುಡುಕಬೇಡ. ವಿಚಾರ ಏನೆಂದು ತಿಳಿಯದೆ ಯಾವುದನ್ನು ನಿರ್ಣಯಿಸಬಾರದು. ಕಣ್ಣಾರೆ ಕಂಡರು ಪರಾಂಬರಿಸಿ ನೋಡಬೇಕು. ಭರತನು ಯುದ್ಧ ಮಾಡಲೇ ಬರುತ್ತಿದ್ದಾನೆ ಎಂದು ಏಕೆ ಯೋಚಿಸುತ್ತಿರುವೆ? ಅವನು ಮಹಾಧಾರ್ಮಿಕ. ಅವನ ಮನಸ್ಸು ನನಗೆ ಚೆನ್ನಾಗಿ ತಿಳಿದಿದೆ. ಅವನು ನಮ್ಮನ್ನು ಅಯೋಧ್ಯೆಗೆ ಕರೆದೊಯ್ಯಲು ಬಂದಿರಬಹುದು. ಬಾ, ಅವನನ್ನು ಆದರದಿಂದ ಬರಮಾಡಿಕೊಳ್ಳೋಣ. ಸೀತೆ, ನಡೆ, ಪರ್ಣಶಾಲೆಯೊಳಗೆ ಹೋಗಿ ಅವಶ್ಯಕ ಸಿದ್ಧತೆಗಳನ್ನು ಮಾಡಿಕೊಳ್ಳೋಣ.
ಹಾಗೆಯೇ ಆಗಲಿ ಆರ್ಯಪುತ್ರ.
ಸುಮಂತ್ರ, ವಶಿಷ್ಠರಲ್ಲಿ ಮುಖ್ಯ ಜವಾಬ್ದಾರಿಯನ್ನು ವಹಿಸಿ ಬಂದದ್ದು ಒಳ್ಳೆಯದೇ ಆಯಿತು.
ಅವರು ತಾಯಂದಿರನ್ನು ಹಾಗೂ ಉಳಿದ ಪೌರವರ್ಗದವರನ್ನು ಮೆಲ್ಲನೆ ಕರೆತರುವುದು ಒಳಿತೆಂದು ಹಾಗೆ ಸಲಹೆಯನ್ನು ಇಟ್ಟರು.
ಅದು ಹೌದು. ಈಗ ನಾವು ಇಷ್ಟೇ ಮಂದಿ, ಅಂದರೆ ನೀನು, ಶತ್ರುಘ್ನ, ಕೆಲವೇ ಸೈನಿಕರು ಮತ್ತು ನಾನು ಅಣ್ಣ ರಾಮನ ಆಶ್ರಮವನ್ನು ಪ್ರವೇಶಿಸೋಣ. ಅದು ಅಣ್ಣ ರಾಮನು ಆಶ್ರಮ ಹೊರಜಗುಲಿಯ ಮೇಲೆ ದರ್ಭಾಸನದಲ್ಲಿ ಕುಳಿತಿದ್ದಾನೆ. ಅಣ್ಣ!
ಲಕ್ಷ್ಮಣ, ತಮ್ಮ ಭರತ ಬರುತ್ತಿದ್ದಂತೆ ಮೂರ್ಛೆ ಹೋದಂತೆ ಕಾಣುತ್ತಿದ್ದಾನೆ. ನಡೆ, ಕರೆದುಕೊಂಡು ಬರೋಣ.
ಬೇಡ ಬೇಡ ಅಣ್ಣ, ನಾನೇ ಬರುತ್ತೇನೆ. ಇದು ಅಣ್ಣ, ನಿಮ್ಮ ಪಾದಗಳಿಗೆ ನನ್ನ ಪ್ರಣಾಮಗಳು.
ಶುಭವಾಗಲಿ. ಎದ್ದೇಳು ಭರತ, ಎದ್ದೇಳು. ಏಕೆ ಇಷ್ಟು ಉದ್ವೇಗ, ಏಕೆ ಇಷ್ಟು ಆತಂಕ?
ಅಣ್ಣ, ಅಣ್ಣ, ಇದು ನನ್ನ ಪ್ರಣಾಮಗಳು.
ಶುಭವಾಗಲಿ ಶತ್ರುಘ್ನ, ಎದ್ದೇಳು.
ಶ್ರೀರಾಮಚಂದ್ರ, ಇದು ಪ್ರಧಾನಮಂತ್ರಿ ಸುಮಂತ್ರನ ಅಭಿವಂದನೆ.
ಶುಭವಾಗಲಿ. ಇದೇನು ನೀವೆಲ್ಲ ಇದ್ದಕ್ಕಿದ್ದಂತೆಯೇ? ಭರತ, ಇದೇನು ವಲ್ಕಲಾಧಾರಿಯಾಗಿ ಬಂದಿರುವೆ? ನನಗೆ ಸೋಜಿಗವಾಗುತ್ತಿದೆ. ಅಯೋಧ್ಯೆಯಲ್ಲಿ ತಂದೆ ತಾಯಂದಿರು ಎಲ್ಲ ಕ್ಷೇಮವಾಗಿರುವರೇ?
ಅಣ್ಣ, ಇನ್ ಎಲ್ಲಿ ತಂದೆಯವರು?
ಇದೇನು ಹೇಳುತ್ತಿರುವೆ ಭರತ?
ಹೌದು ಅಣ್ಣ, ಹೌದು, ನಿಜಕ್ಕೂ ತಂದೆಯವರು ಕಾಲವಶರಾದರು. ಅದು ನಿನ್ನ ವಿಯೋಗವನ್ನು ಸಹಿಸಲಾರ.
ಓ ವಿಧಿಯೇ, ಎಂತಹ ದೌರ್ಭಾಗ್ಯ ನಮ್ಮದು!
ಅಯ್ಯೋ, ನಾವೆಲ್ಲ ಅನಾಥರಾದವೇ.
ಓ ವಿಧಿಯೇ, ಆಗಬಾರದು ಆಗಿಯೇ ಹೋಯಿತೆ.
ತಂದೆಯವರು ಅಕಾಲ ಮೃತ್ಯು ಹೊಂದಿರುವುದು ನಮ್ಮೆಲ್ಲರ ದುರ್ದೈವ. ಆದರೆ ವಿಧಿಲಿಖಿತವನ್ನು ಯಾರಿಗೆ ತಾನೇ ತಪ್ಪಲಾಗುವುದು? ಭರತ, ಈಗ ನಿನ್ನ ಹೊಣೆಗಾರಿಕೆ ಹೆಚ್ಚಾಗಿದೆ. ಇರಲಿ, ಅದನ್ನು ನಂತರ ಮಾತನಾಡೋಣ. ಲಕ್ಷ್ಮಣ, ಈಗ ತಂದೆಯವರಿಗೆ ತಿಲತರ್ಪಣ ನೀಡುವ ಕಾರ್ಯ ನಡೆಯಬೇಕು. ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡು.
ಆಗಬಹುದು ಅಣ್ಣ.
ಅಂತೂ ತಂದೆಯವರಿಗೆ ತಿಲತರ್ಪಣ ನೀಡುವ ಕಾರ್ಯ ನೆರವೇರಿತು. ಭರತ, ಏನದು ಗಲಭೆ?
ವಶಿಷ್ಠರೊಂದಿಗೆ ತಾಯಂದಿರ ಎಲ್ಲರೂ ಹಾಗೂ ಪೌರಜನಪದರು ಬರುತ್ತಿದ್ದಾರೆ ಅಣ್ಣ.
ಹೌದೇ, ಅವರನ್ನು ನಾನೇ ಕರೆತರುತ್ತೇನೆ. ನಿಮ್ಮೆಲ್ಲರಿಗೂ ನಮ್ಮ ಪೂಜ್ಯ ಪ್ರಣಾಮಗಳು.
ಶುಭವಾಗಲಿ ಮಕ್ಕಳೇ, ಶುಭವಾಗಲಿ. ಎದ್ದೇಳಿ.
ಗುರುಗಳೇ.
ರಾಮ,
ಅಮ್ಮ, ಲಕ್ಷ್ಮಣ, ಸೀತೆ ಇವರೆಲ್ಲರಿಗೂ ವಿಶ್ರಮಿಸಲು ವ್ಯವಸ್ಥೆಯನ್ನು ಮಾಡಿ.
ಆಗಬಹುದು ಅಣ್ಣ.
ಭರತ, ಇಡೀ ಅಯೋಧ್ಯೆಯನ್ನೇ ಕಾಡಿಗೆ ಕರೆದು ತಂದು ಬಿಟ್ಟಿಯಲ್ಲೋ, ಎಷ್ಟು ಪ್ರೀತಿಯೋ ನಿನಗೆ ನಿನ್ನ ಅಣ್ಣನ ಮೇಲೆ. ಇರಲಿ ಭರತ, ನಾನು ಆಗಲೇ ಹೇಳಿದಂತೆಯೇ ನಿನ್ನ ಹೊಣೆಗಾರಿಕೆ ಈಗ ಹೆಚ್ಚಾಗಿದೆ. ನಾನು ಹೇಳುವುದನ್ನು ಗಮನವಿಟ್ಟು ಕೇಳು. ಕುಲಪುರೋಹಿತರನ್ನು ಯಾವಾಗಲೂ ಗೌರವದಿಂದ ಕಾಣು. ಮಂತ್ರಿಗಳನ್ನು ನಿಯಮಿಸಿ ಅವರಲ್ಲಿ ಸಮಾಲೋಚಿಸಿಯೇ ಕಾರ್ಯವನ್ನು ನೆರವೇರಿಸು. ಉತ್ತಮ ಅಧಿಕಾರಿಗಳಿಗೆ ದೊಡ್ಡ ಕೆಲಸ, ಮಧ್ಯಮರಿಗೆ ಮಧ್ಯಮದ ಕೆಲಸ ಹೀಗೆ ನಿಯಮಿಸು. ಎಲ್ಲಿಯೂ ಭ್ರಷ್ಟಾಚಾರಕ್ಕೆ ಅವಕಾಶವಿರದಂತೆ ನೋಡಿಕೊ. ಒಂದು ವೇಳೆ ನಿನ್ನಲ್ಲಿ ತಪ್ಪಿದ್ದರೆ ಅದನ್ನು ಮಂತ್ರಿಗಳಿಗೆ ಖಂಡಿಸಲು ಅಧಿಕಾರವಿರಬೇಕು. ನಿಷ್ಪಕ್ಷಪಾತದ ತೀರ್ಮಾನಕ್ಕೆ ಬದ್ಧನಾಗಿರು ಭರತ.
ಅಣ್ಣ, ನಿನ್ನ ಮಾತಿನ ಮಧ್ಯೆ ಬಾಯಿಡುತ್ತಿದ್ದೇನೆ ಎಂದು ಅನ್ಯಥಾ ಭಾವಿಸಬೇಡ. ಆದರೆ ಈ ವಿಚಾರಗಳಲ್ಲಿ ನಿನ್ನಷ್ಟು ಜಾಣ್ಮೆಯಿಂದ ಕಾರ್ಯ ಸಾಧನೆ ಮಾಡುವ ನೈಪುಣ್ಯ ನನಗಿಲ್ಲ ಅಣ್ಣ. ಹಾಗಾಗಿ
ಹಾಗೆನ್ನಬೇಡ ಭರತ. ಈಗ ನಾನು ಕೊಡುವ ವಿವರಗಳಿಂದ ನಿನಗೆ ಎಲ್ಲವೂ ಅರ್ಥವಾಗುತ್ತದೆ. ಸಾಮಾನ್ಯವಾಗಿ ರಾಜನಾದವನು 14 ಕಡೆಗೆ ತಪ್ಪುವ ಸಾಧ್ಯತೆಗಳಿರುತ್ತದೆ. ನಾಸ್ತಿಕ ಬುದ್ಧಿ, ಸುಳ್ಳು ಹೇಳುವುದು, ಅಕಾರಣ ಕೋಪ, ಸೋಮಾರಿತನ, ಸುಖ ಲೋಲುಪತೆಯಿಂದ ನಿಧಾನಗತಿಯ ಕೆಲಸ, ಅವಿವೇಕಿಗಳೊಡನೆ ರಾಜಕಾರಣದ ಚರ್ಚೆ, ಮಂತ್ರಿಗಳನ್ನು ಅವಗಣಿಸುವುದು, ಶುಭ ಕಾರ್ಯಗಳನ್ನು ಮಾಡದೇ ಇರುವುದು, ಈ ಎಲ್ಲ ದೋಷಗಳು ನಿನ್ನಲ್ಲಿ ಬರದಂತೆ ನೋಡಿಕೊ. ಭರತ, ನಿನ್ನಿಂದ ನಮ್ಮ ವಂಶದ ಕೀರ್ತಿ ಆ ಚಂದ್ರಾರ್ಕವಾಗಿ ಬೆಳಗಲಿ.
ಅಣ್ಣ, ನೀನು ನನಗೇಕೆ ರಾಜಧರ್ಮವನ್ನು ಬೋಧಿಸುತ್ತಿರುವೆ? ನಿಜಕ್ಕೂ ಜ್ಯೇಷ್ಠನಾಗಿ ನೀನು ಇರುವಾಗ ರಾಜ್ಯವನ್ನು ಆಳುವ ಹಕ್ಕು ನನಗಿಲ್ಲ ಅಣ್ಣ. ಅಲ್ಲದೆ ಅದಕ್ಕೆ ನೀನೊಬ್ಬನೇ ಅರ್ಹನು, ಸಮರ್ಥನೂ ಹೌದು. ನೀನು ಈಗ ನಮ್ಮೊಂದಿಗೆ ಅಯೋಧ್ಯೆಗೆ ಬರಬೇಕು ಅಣ್ಣ. ನನ್ನ ತಾಯಿಯ ಪಾಪ ಬುದ್ಧಿಯಿಂದ ಏನೆಲ್ಲ ನಡೆದು ಹೋಯಿತು. ಆದರೆ ಈಗ ನೀನು ಬಂದ್ರೆ ಎಲ್ಲ ಸರಿಯಾಗುತ್ತದೆ ಅಣ್ಣ.
ಭರತ, ಇಲ್ಲಿ ನೀನು ನಿನ್ನ ತಾಯಿಯನ್ನು ನಿಂದಿಸುವುದು ತಪ್ಪು. ಈಗ ಅರ್ಥವಾಯಿತು ನೀನು ಏಕೆ ಜಟಾವಲ್ಕಲಗಳನ್ನು ಧರಿಸಿದ್ದೀಯಾ ಎಂದು. ಭರತ, ನಿನ್ನ ಭ್ರಾತೃಪ್ರೇಮಕ್ಕೆ ನನ್ನ ಅಭಿನಂದನೆಗಳು. ಆದರೆ ಈಗ ನಮ್ಮ ತಂದೆಯವರು ತಾಯಿ ಕೈಕೇಯಿಗೆ ಕೊಟ್ಟ ಮಾತನ್ನು ಪಾಲಿಸುವುದು ನನ್ನ ಆದ್ಯ ಕರ್ತವ್ಯ. ಹಾಗೆಯೇ ನೀನು ನಿನ್ನ ಕರ್ತವ್ಯವನ್ನು ಪಾಲಿಸು. ಅಯೋಧ್ಯೆಗೆ ಮರಳು, ನಿನ್ನ ಇಚ್ಛೆಯಂತೆಯೇ ರಾಜ್ಯವನ್ನಾಳು.
ಅಣ್ಣ, ನಾನು ಈಗ ನಿರೂಪಾಯನಾಗಿ. ಆದರೆ ಒಂದು ಮಾತು ಖಂಡಿತ, ನಾನು ಸಿಂಹಾಸನವನ್ನು ಏರಲಾರೆ. ಅಣ್ಣ, ನೀನು ಧರಿಸಿದ ಪಾದುಕೆಗಳನ್ನು ಕೊಡು. ನಿನ್ನ ಪಾದುಕೆಗಳನ್ನು ಮುಂದಿಟ್ಟುಕೊಂಡು ನಾನು ರಾಜ್ಯವನ್ನು ನಡೆಸುವೆನು.
ಏನು ಪಾದುಕೆಗಳನ್ನು ಕೊಡುವುದೇ? ಗುರುಗಳೇ,
ಇದು ರಾಜಕುಟುಂಬದ ತೀರಾ ವೈಯಕ್ತಿಕ ವಿಷಯ.
ಆದರೂ ಇಲ್ಲಿ ತಮ್ಮ ಸಲಹೆ ಅಗತ್ಯವೆಂದು ತೋರುತ್ತದೆ.
ಈಗಾಗಲೇ ಇಲ್ಲಿಗೆ ಬಂದ ಎಲ್ಲರೂ ನೀನು ಅಯೋಧ್ಯೆಗೆ ಬರುವುದು ಸೂಕ್ತವೆಂದು ಸೂಚಿಸಿದ್ದಾರೆ. ಮೇಲಾಗಿ ಕೈಕೇಯಿ ತಾನು ತಪ್ಪಿತಸ್ಥಳೆಂದು ಭಾವಿಸಿ ಇದೇ ಅಭಿಪ್ರಾಯದಲ್ಲಿದ್ದಾಳೆ.
ಅದು ಹೇಗೆ ಸಾಧ್ಯ ಗುರುಗಳೇ? ತಂದೆಯವರು ಮಾತು ಕೊಟ್ಟಾಗಿದೆ. ಇಕ್ಷ್ವಾಕು ವಂಶದವರು ಕೊಟ್ಟ ಮಾತನ್ನು ಎಂದೂ ಹಿಂದೆ ತೆಗೆದುಕೊಳ್ಳಲಾರರು, ಇಟ್ಟ ಹೆಜ್ಜೆಯನ್ನು ಎಂದೂ ಹಿಂದೆ ಇಡಲಾರರು.
ಅದಕ್ಕಾಗಿಯೇ ಇದು ರಾಜಕುಟುಂಬದ ವೈಯಕ್ತಿಕ ವಿಷಯವೆಂದು ಹೇಳಿದೆ.
ಆದರೂ ಭರತನಿಗೆ ನನ್ನ ಪಾದುಕೆಗಳನ್ನು ಕೊಡುವ ಬಗ್ಗೆ
ಇಲ್ಲಿ ನಿನ್ನ ನಿಲುಮೆಯು ತಪ್ಪಲ್ಲ, ಭರತನ ನಿಲುಮೆಯು ತಪ್ಪಲ್ಲ. ಎರಡು ನಿಲುಮೆಗಳನ್ನು ಕೂಡಿಕೊಳ್ಳಬೇಕಾದರೆ ಈ ದಾರಿಯೇ ಸರಿ.
ತಾವು ಇಷ್ಟು ಹೇಳಿದರೆ ಸಾಕು, ಅದನ್ನು ಆಶೀರ್ವಾದವೆಂದು ಭಾವಿಸುತ್ತೇನೆ. ಭರತ, ಕೊಡುತ್ತೇನೆ ಪಾದುಕೆಗಳನ್ನು. ಈಗ ನೀನು ಅಯೋಧ್ಯೆಗೆ ಮರಳಿ ನಿನ್ನ ಧರ್ಮ ಬುದ್ಧಿಯಿಂದ ರಾಜ್ಯವನ್ನಾಳು.
ಅಣ್ಣ, ಆದ್ರೆ ಇಲ್ಲಿ ನಂದು ಇನ್ನೊಂದು ಕೇಳಿಕೆ ಇದೆ. ಅಣ್ಣ, ನೀನು ಅಯೋಧ್ಯೆಯನ್ನು ಬಿಟ್ಟ ದಿನದಿಂದ ಸರಿಯಾಗಿ 14 ವರ್ಷಕ್ಕೆ ಪುನಃ ಹಿಂತಿರುಗಿ ಅಯೋಧ್ಯೆಗೆ ಬಂದು ನನಗೆ ದರ್ಶನ ನೀಡಬೇಕು.
ಇಲ್ಲದಿದ್ದರೆ?
ಇಲ್ಲದಿದ್ದರೆ ನಾನು ಅಗ್ನಿ ಪ್ರವೇಶವನ್ನು ಮಾಡುವುದು ಖಂಡಿತ. ಇದು ನನ್ನ ಅಂತಿಮ ನಿರ್ಧಾರ.
ಭಲೆ ಭರತ ಭಲೆ, ಇಂದಿಗೆ ಈ ಭರತ ಖಂಡವು ಧನ್ಯವಾಯಿತು. ಇನ್ನು ಈ ದೇಶದ ಎಲ್ಲರಿಗೂ ನೀನು ಆದರ್ಶಪ್ರಾಯನಾಗಿ ಹೋದೆ. ಭರತ, ನೀನು ಭ್ರಾತೃಪ್ರೇಮಕ್ಕೆ ನೀನೊಬ್ಬನೇ ಉಪಮಾನವಾಗಿ ನಿಲ್ಲಬಲ್ಲವನಾದೆ. ಆಗಲಿ, ನೀನು ಹೇಳಿದಂತೆಯೇ ಸರಿಯಾಗಿ 14 ವರ್ಷಗಳ ನಂತರ ನಾನು ಅಯೋಧ್ಯೆಗೆ ಪುನಃ ಬಂದೇ ಬರುತ್ತೇನೆ. ಈಗ ತಗೋ ಪಾದುಕೆಗಳನ್ನು ಲಕ್ಷ್ಮಣ. ಭರತ,
ಧನ್ಯನಾದೆ ಅಣ್ಣ, ಧನ್ಯನಾದೆ.
ಸಿಯಾವರ ರಾಮಚಂದ್ರ ಕೀ.
ಮಕ್ಕಳು ಸಂಪೂರ್ಣ ಹೊಗಳ್ತದೆ ಇಲ್ಲ ಅಂತ ಭಾವಿಸ್ತೇನೆ. ಎಲ್ಲರಿಗೂ ನಮ್ಮ ಮಕ್ಕಳು ಎಲ್ಲರೂ ಚಿರಪರಿಚಿತರು.
ಮತ್ತೊಮ್ಮೆ ಚಪ್ಪಾಳೆ.